Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times, don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling.
ಎಲ್ಲರ ಸಹಕಾರದಿಂದ ನಮಗೆ ಸಹಕಾರದಿಂದ ನಮಗೆ ಸುಮಾರು ಹತ್ತು ಲಕ್ಷ ಗ್ರಾಹಕರಿಗೆ ಸೇವೆ ಸಲ್ಲಿಸಿದುವೆ. ನಿಮ್ಮ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೀಗೆಯೇ ಮುನ್ನದಾಕು ನಿಮ್ಮ ಸಹಕಾರವನ್ನು ಜಾಲಿವುಡ್ ಹಾಗೂ ನಾನು ನಿಮ್ಮ ಎಲ್ಲರನ್ನು ಕೋರುತ್ತೇನೆ.
So you can understand the word experience. So you just had a glimpse of what has happened right now. So we want to keep this place jolly. So when we keep this place jolly, whatever manufacturing area. So everybody manufactures some products or the other. So we felt that we have to manufacture happiness. So our product is very clear. We manufacture happiness and memories. So those are the products which we manufacture in this area. So anybody feeling bored across anywhere, anytime they are welcome. And of course, all you people, all you the press, media, thanks to all of you.
ನನ್ನ ನಮಸ್ಕಾರಗಳು. ನಾನು ಈ ಸಂಸ್ಥೆಯಲ್ಲಿ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನನ್ನ ಒಂದು ಈ ಜಾಗಕ್ಕೆ ಜಾಲಿವುಡ್ ಅಂತ ಏನು ಹೆಸರಿದೆ ಮತ್ತು ಯಾರು ಜನರು ಇಲ್ಲಿ ಬರ್ತಾ ಇದ್ದಾರೆ, ಅವರ ಅನುಭವಗಳೇನು ಅಂತ ಒಂದು ಒಂದು ಸಣ್ಣ ಆ, ಸಾರಾಂಶವಾಗಿ ಹೇಳ್ತೇನೆ. ಈಗ ಬಶೀರ್ ಸರ್ ಹೇಳಿದ್ರು, ಹತ್ತು ಲಕ್ಷ ಜನ ಮೊದಲನೆಯ ವರ್ಷ ಇಲ್ಲಿ ಬಂದಿದ್ದಾರೆ. ಮತ್ತು ಈ ಸ್ಕೂಲುಗಳು ಇಡೀ ಬೆಂಗಳೂರು ಸುತ್ತಮುತ್ತ ಜಾಗಗಳಿಂದ ಹೆಚ್ಚು ಕಡಿಮೆ ಎರಡು ಎರಡೂವರೆ ಲಕ್ಷ ಜನಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿದ್ದಾರೆ. ಸೊ ಈಗ ನಮ್ಮ ಜಾಲಿವುಡ್ ಒಂದು ಹಾಲಿಡೇ ಡೆಸ್ಟಿನೇಷನ್ ಆಗಿ ಮತ್ತು ಸೇಫ್ ಪಿಕ್ನಿಕ್ ಏರಿಯಾ ಅಂತ ಪರಿಗಣಿಸಲಾಗಿದೆ. ಹಾಗೆಯೇ ಈಗ ನೀವು ನೋಡುತ್ತಾ ನಮ್ಮಲ್ಲಿ ಎಫ್ ಐ ಟೀಸ್ ಅಂತ ಹೇಳಿದ್ರೆ ಫ್ಯಾಮಿಲೀಸ್ ಅಂತ ಬರ್ತಾರೆ. ಸೊ ಮೂರು ತಲೆಮಾರುಗಳು ಇಲ್ಲಿ ಬಂದು ಒಂದು ಸಂತೋಷ, ಉಲ್ಲಾಸ ಮತ್ತು ಉತ್ಸಾಹ ಪಡೆಯುವಂಥ ಒಂದು ಜಾಗ.
ಒಳಗಡೆ ಪ್ರೆಸ್ ಮೀಟ್ ಮಾಡಿದಾಗ ತುಂಬ ಕೇಳ್ಕೋಬೇಕು, ಬನ್ನಿ ಬನ್ನಿ ಅಂತೇಳಿ. ಹಾಗಾಗಿ ಇಷ್ಟು ದೂರ ನವರಸನವರ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ಮೇಲೆ ನಂಬಿಕೆಗೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಮತ್ತು thanks ಹೇಳ್ತಾ, ತುಂಬ ಲೇಟಾಗಿ ಹೋಗಿದ್ದೀನಿ, ಜಾಸ್ತಿ ಲೇಟ್ ಮಾಡೋದಿಲ್ಲ. ಈ ಜಾಲಿವುಡ್ಡು ಆಗಲೇ ಒಂದು ವರ್ಷ ಆಗೋಯ್ತು ಅಂದರೆ ಆಶ್ಚರ್ಯ ಆಗ್ತಾಯಿದೆ. ಏಕೆಂದರೆ ಲಾಸ್ಟ್ ಇಯರು ಶಿವರಾಜ್ ಕುಮಾರ್ ಅವರು ಒಂದು ಇನಾಗ್ರೇಷನ್ ಮಾಡಿದಂಥ ಒಂದು ಜಾಲಿವುಡ್ಗೆ ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಎಂಟೈರ್ ಜಾಲಿವುಡ್ ಟೀಮ್ಗೆ ಒಂದು thanks ಹೇಳ್ತೀನಿ ಮತ್ತು ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಆ, ಗಣೇಶ್ ಅವರು ಇದ್ರ ಓನರ್ ಇದ್ದಾರಲ್ಲ, ಅವ್ರಿಗೆ ಸಾಮಾನ್ಯವಾಗಿ ಸಾಕ್ಷಾತ್ ಬ್ರಹ್ಮನೇ ಸೃಷ್ಟಿ ಮಾಡಬೇಕು, ಮಾಡಿರಬೇಕು ಅಂತ ಅನ್ಕೋತೀನಿ ಫ್ರೀ ಆಗಿದ್ದಾಗ. ಯಾಕೆಂದರೆ ಇಷ್ಟೆಲ್ಲ ಸಾಧನೆ ಮಾಡೋದು ಹುಡುಗಾಟನೇ ಅಲ್ಲ ಅದು. ಎಜುಕೇಷನಲ್ಲಿದ್ದಾರೆ, ರಿಯಲ್ ಎಸ್ಟೇಟಲ್ಲಿದ್ದಾರೆ, ಹಾಸ್ಪಿಟ್ಲಲ್ಲಿದ್ದಾರೆ, ಆಮೇಲೆ ಸಿನಿಮಾದಲ್ಲಿದ್ದಾರೆ. ಸುಮಾರು ಜನ ಎಲ್ಲದಕ್ಕಿಂತ ಎಲ್ಲಾದ್ರೂ ಇದ್ದಾರೆ ಅನ್ನೋದು ಕೇಳೋಕ್ಕಿಂತ ಎಷ್ಟೊಂದು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹಾಗಾಗಿ ಅಂಥ ಪುಣ್ಯಾತ್ಮ ಇನ್ನೂ ಒಂದಷ್ಟು ವರ್ಷ ಬಾಳಬೇಕು, ಇನ್ನೂ ಒಂದಷ್ಟು ಜನ ಕೆಲಸ ಕೊಡಬೇಕು. ಮತ್ತು ಇದನ್ನು ನವರಸನವ್ರಿಗೆ ಒಪ್ಸಿದ್ದಾರೆ. ಅಂದರೆ ಸರಿಯಾದ ವ್ಯಕ್ತಿಗೆ ಇದನ್ನು ಕಂಪ್ಲೀಟ್ ಇನ್ಚಾರ್ಜ್ ವಹಿಸಿರೋದಕ್ಕೆ ತುಂಬ ಸಂತೋಷ ಆಗುತ್ತೆ.
ಆ, ಇಷ್ಟೊತ್ತು ಲೇಟ್ ಆಗಿದೆ. ಅಣ್ಣ ಹೇಳ್ದಂಗೆ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ಬರೋದು ತುಂಬ ಕಷ್ಟ ಇವಾಗಿರೋ ಇದರಲ್ಲಿ. ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಪ್ರೆಸ್ ಮೀಟಿಗೆ ಕರೆದ್ರು. ಎಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಇಷ್ಟು ದೂರ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ ಫಸ್ಟ್ ಆಫ್ ಆಲ್.
ಬಂದವ್ರೆ, ಬಂದಿದ್ದಾರೆ, ಬಂದಿದ್ದಾರೆ.
ಯಾಕೆಂದರೆ ಇಷ್ಟೊತ್ತು ಆಗಿದ್ರು ಪ್ರತಿಯೊಬ್ಬರು ಬಂದು ಅಟೆಂಡ್ ಮಾಡಬೇಕು. ಅದು ನೀವು ನಿಮ್ಮ ನೀವು ನಮ್ಮ ಮೇಲಿಟ್ಟಿರೋ ಒಂದು ಪ್ರೀತಿನೂ ಒಂದು ಆಶೀರ್ವಾದ ಅನ್ಕೋತೀನಿ. Thank you. ನಾವಿಬ್ಬರು ಏನಂದ್ರೆ ಹಳೆಯ ಫ್ರೆಂಡ್ಸು. ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗಿಂದ ನಮ್ಮಿಬ್ಬರ ಸಂಬಂಧ. ಅಲ್ಲಿಂದ ಇವತ್ತು ಜಾಲಿವುಡ್ ಅವರು ಕರ್ಕೊಂಬಂದಿದೆ. ಅದಕ್ಕೆ ಫಸ್ಟು Thanks ಬಂದು ಬಶೀರ್ ಅವ್ರಿಗೆ. ಎರಡನೇದು, ಇಪ್ಪತ್ತೊಂದರಿಂದ ಈ ಜಾಲಿವುಡ್ ಓಪನ್ ಮಾಡೋವರೆಗೂ ಸಾಕಷ್ಟು ಅಡೆತಡೆಗಳೆಲ್ಲ ಅನುಭವಿಸ್ಕೊಂಡು, ಎಷ್ಟೇ ಕಷ್ಟಗಳ ಬಂದರು, ಎಷ್ಟೇ ಅಡೆತಡೆಗಳು ಬಂದರು, ಇದನ್ನು ತಡ್ಕೊಂಡು ಓಪನ್ ಮಾಡಿದ್ವಿ. ಲಾಸ್ಟ್ ಇಯರ್ ನಿಮಗೆಲ್ಲ ಗೊತ್ತು, ಎಲ್ಲರನ್ನೂ ಕರೆದಿದ್ವಿ. ನೀವೆಲ್ಲ ಬಂದು ಅವತ್ತು ಕೊಟ್ಟಿದ್ದ ಸಪೋರ್ಟು ಒಂದು ವರ್ಷದವರೆಗೂ ಹತ್ತು ಲಕ್ಷ ಜನ ಬರೋವರೆಗೂ ಆಗಿದೆ. ನೀವೆಲ್ಲ ನೋಡ್ತಿರ್ತೀರ, ನಮ್ಮ ಎಮ್ ಎಂ ಬಿ ಎಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಜಾಲಿವುಡ್ ಲೋಗೋ ಹೋಗ್ತಾನೆ ಇರುತ್ತೆ ಎಲ್ಲೋದ್ರೂ. ಕಾರಣ ಏನು ಅಂದರೆ, ನಮ್ಮ ಐಶ್ವರ್ಯ ಗಣೇಶ್ ಸರ್ ಬಂದ್ಬಿಟ್ಟು ನಮ್ಮನ್ನು ನಂಬಿ ಒಂದು ಪ್ರಾಡಕ್ಟ್ನ ಕೈ ಕೊಟ್ಟಿದ್ದಾರೆ. ನೋಡಿ, ಅವರು ತಮಿಳ್ನಾಡಲ್ಲಿದ್ದರು, ಕರ್ನಾಟಕದಲ್ಲಿ ಐದು ಐದು ಶಾಲೆಗಳಿದೆ ಅವರು. ಏಕೆಂದರೆ ಅವ್ರಿಗೆ ಏನು ಗೊತ್ತಾ, ಎಲ್ಲ ಕಡೆನೂ ಅಂದರೆ ಎಲ್ಲ ಕಡೆ ಕೆಲಸ ಕೊಡ್ತಾರೆ. ಯಾವುದೇ ಊರಿಗೆ ಹೋದರೂ ಅಲ್ಲಿ ಫಸ್ಟು ಸ್ಕೂಲ್ಸು, ಕಾಲೇಜಸ್ಸು, ಎಜುಕೇಷನ್ನು. ಅದೇ ಥರ ಇವತ್ತು ಜಾಲಿವುಡ್ ಅನ್ನೋ ಸ್ಟುಡಿಯೋ ಓಪನ್ ಮಾಡಿ ಸುಮಾರು ಐನೂರು ಜನ ಇಲ್ಲಿ ಹೊರಗಡೆ ಕೆಲಸ ಮಾಡೋರಿಗೆ ಅವಕಾಶ ಕೊಟ್ಟವ್ರೆ. ಆಚೆ ಕಡೆಯಿಂದ ಒಂದು ಮುನ್ನೂರು ನಾನ್ನೂರು ಜನ ಕೆಲಸ ಮಾಡ್ತಾರೆ. ಇಲ್ಲ ಒಂದು ಸಾವಿರ ಜನಕ್ಕೆ ಇವತ್ತು ಉದ್ಯೋಗವನ್ನು ಒಂದು ಕರ್ನಾಟಕದಲ್ಲಿ ಬಂದು ನಮ್ಮ ಎಲ್ಲ ಕನ್ನಡಿಗರಿಗೂ ಅವ್ರು ಫಸ್ಟ್ ಏನಂತಾರೆ ಅಂದರೆ, ಇವತ್ತು ಒಂದು ಮಾತೃ ಸಂಸ್ಥೆಯಾದ ಒಂದು ಕರ ಕನ್ನಡ ಇಲ್ಲಿ ಬಂದ್ಬಿಟ್ಟು ಅವ್ರು ತಮಿಳವರೇ ಆಗಿದ್ರು. ಇಲ್ಲಿ ಬಂದು ಅವ್ರು ಏನಂತಾರೆ ಗೊತ್ತಾ, ಫಸ್ಟು ನಮ್ಮದು ಲೋಕಲ್ ಅವ್ರಿಗೆ ಪ್ರಿಫರೆನ್ಸ್ ಕೊಡೋಣ ಇಲ್ಲಿ. ಅದೇ ಅವ್ರಿಗೆ ಯಾವತ್ತೂ ಅದು ನಮಗೂ ಹೇಳೋದು ಅದೇ, ಇಲ್ಲಿ ಲೋಕಲ್ ಎಷ್ಟೇ ಜನ ಕೆಲಸ ಮಾಡಲಿ, ಫಸ್ಟ್ ಲೋಕಲ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಮಿಕ್ಕಿದೆಲ್ಲ ಮಾಡೋಣ ಅಂದ್ಬಿಟ್ಟು ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರು ಇಲ್ಲಿದ್ದಾರೆ. ಇನ್ನು ಹದಿನೈದು ಪರ್ಸೆಂಟ್ ಮಾತ್ರ ಮೇಯ್ನು ಈಗ ಅದರ ಎಕ್ಸ್ಪೀರಿಯನ್ಸ್ ಇರುವಂಥ ಪರ್ಸನ್ಸ್ನ ಇಲ್ಲಿ ಇವತ್ತು ಇದು ಮಾಡಿದ್ದಾರೆ. ಬಟ್ ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರನ್ನ ಇಲ್ಲಿ ಎಲ್ಲರಿಗೂ ಕೆಲಸ ಕೊಟ್ಟು ಇವತ್ತು ಅದು ಲೋಕಲ್ ಏರಿಯಾದವ್ರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಡುತ್ತಾರೆ. ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವರು ನಾವೇನೇ ಒಂದು ಸಜೆಷನ್ ಕೊಟ್ಟರು, ಸರ್ ಹಿಂಗೆಲ್ಲ ಹಿಂಗೆ ಮಾಡೋಣ, ಈ ಥರ ಮಾಡೋಣ ಅಂದರೆ ಒಂದೇ ಹೇಳ್ತಾರೆ, ನವರಸನ್ ನಿನ್ಗೆ ಹೇಳಿದ್ದೀನಿ, ಅದೇನು ಬೇಕೋ ಬಶೀರ್ ಅವ್ರ ಹತ್ರ, ಕಲೋಲ್ ಅವ್ರ ವೆಂಕಟರಮಣ ರಮಣ ಸರ್ ಹತ್ರ ಮಾತಾಡಿ, ನೀವು ಗೋ ಅಹೆಡ್, ಹೋಗ್ತಾ ಇರಿ, ಮಾಡಿ. ಒಟ್ಟಿನಲ್ಲಿ ಏನು ಅಂದರೆ ಅವರು ಗೋಲು ನನಗೆ ಇಷ್ಟ ಆಯಿತು. ಯಾಕಂದರೆ ಒಬ್ಬರು ಅಷ್ಟು ಜನಕ್ಕೆ ಕೆಲಸ ಕೊಡೋದು, ಉದ್ಯೋಗ ಕೊಟ್ಟು ಒಂದು ಇದು ಮಾಡೋದು ಅಂದರೆ ಅದು ಅದು ದೊಡ್ಡ ವಿಷಯ. ನನ್ನ ಕೈಲಾಗಿದ್ದು ಏನೇನೆಲ್ಲ ಸ ನನ್ನ ಕಡೆಯಿಂದ ಮಾಡ್ಬೋದು ಅದನ್ನೆಲ್ಲನೂ ನಾನು ಜಾಲಿವುಡ್ಗೆ ಅವತ್ತಿಂದ ಇವತ್ತರೆಗೂ ಮಾಡ್ಕೊಂಬಂದಿದ್ದೀನಿ.
ಬ್ಯುಸಿ ಇದ್ದೀನಿ.
ಆ, ಸಾಕಷ್ಟು ಸಿನಿಮಾದವ್ರು ಬಂದು ಶೂಟಿಂಗು ಮತ್ತು ಯಾಕಂದರೆ ಇವತ್ತು ಈ ಥರ ಒಂದು ಸ್ಟ್ರೀಟ್ಗೆ ಹೋಗ್ಬೇಕಾದ್ರೆ ಫಾರಿನ್ಗೆ ಹೋಗ್ಬೇಕು, ಇಲ್ಲ ಒಂದು ಸೆಟ್ ಹಾಕಬೇಕು.
ಸೋಮವಾರ ಆಫ್ ಮಾಡಿ ಸಾಕು, ಆಫ್ ಸಾಕು.
ಇವತ್ತು ಅಂಥದ್ದನ್ನು ಒಂದು ರೀಸನಬಲ್ ರೇಟಲ್ಲಿ ಇವತ್ತು ಎಲ್ಲರೂ ನಮ್ಮ ಸಿನಿಮಾದವರಿಗೆ ಶೂಟಿಂಗ್ ಸಿಗ್ತಾ ಇದೆ, ಜಾಗ ಒಂದು ಒಳ್ಳೆ ಲೊಕೇಶನ್ ಸಿಗ್ತಾ ಇದೆ ಅಂದರೆ ಅದು ಜಾಲಿವುಡ್. ನಮ್ಮ ಗಣೇಶ್ ಸರ್ಗೆ thanks ಹೇಳ್ಬೇಕು. ಯಾಕಂದರೆ ಅವರು ದಯವಿಟ್ಟು ನೀವು ಇವತ್ತವರೆಗೆ ಹಿಂಗೆ ಸಪೋರ್ಟ್ ಮಾಡಿದ್ರು, ಹಂಗೆ ಮುಂದಕ್ಕೂ ಸಪೋರ್ಟ್ ಮಾಡಿ. ಜಾಲಿವುಡ್ ಇದೇ ಥರ ನೂರಾರು ವರ್ಷ ಮುಂದೆ ಸಾಗಲಿ. ಎಂಟೈರ್ ನಮ್ಮ ಜಾಲಿವುಡ್ ಟೀಮ್ಗೆ ಆಲ್ the best. ನೋಡಿ, ಅಲ್ಲೊಂದು ಟೀಮ್ ಕೂತಿದೆ ಪಾಪ, ಅವರ ನೈಟು ಡೇ ಎಲ್ಲ ಕಷ್ಟಪಟ್ಟು. ಈ ಕಡೆ ಮುಂದೆ ನಾವು ಕ್ಯಾಮ್ರಾ ಕ್ಯಾಮ್ರಾ ಹಿಂದೆ ಐನೂರು ಜನ ಇದ್ದಾರೆ ಇದ್ರ ಹಿಂದೆ. ಆ, ಧನ್ಯವಾದಗಳು ಹೇಳ್ತೀನಿ. ಇವತ್ತೊಂದು ವರ್ಷ ಇಲ್ಲಿವರೆಗೂ ಬರೋಕ್ಕೆ ಎಲ್ಲರ ಸಹಕಾರನೂ ಆಗಿದೆ. ಆ, ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ಪೆಷಲ್ thanks thank.
Thank you. So ಬೆಂಗಳೂರಿಂದ ಸುಮಾರು ದೂರ ಇದ್ರು ಕೂಡ ಇವತ್ತು ನಮ್ಮ ಸೆಲೆಬ್ರೇಷನ್ ಜೊತೆಗೆ ಸಾಕ್ಷಿಯಾಗೋದಕ್ಕೆ ತಾವೆಲ್ಲರೂ ಬಂದು ತಮ್ಮ ಮಾಧ್ಯಮ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮ್ಮ thanks ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. Please cocktail and dinner.